ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕಾಕೋಳ ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಮಾಲ್ತೇಶ್ ಶಿಡಗ್ನಾಳ್ ಅವರು. ಸೊ ಅವರು ಇಲ್ಲಿ ತಮ್ಮದೇ ಆದ ಒಂದು ಪದ್ಧತಿಯಲ್ಲಿ ಗಿಣ್ಣವನ್ನ ತಯಾರು ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಉತ್ತರ ಕರ್ನಾಟಕದಲ್ಲಿ ಗಿಣ್ಣ ಅಂತಂದ್ರೆ ಯಾವ್ದಾದ್ರು ಆಕಳು ಅಥವಾ ಕರುವನ್ನ ಹಾಕಿದಾಗ ಆ ಒಂದು ಹಾಲಿನಿಂದ ತಯಾರು ಮಾಡ್ತಕ್ಕಂಥ ಹಾಲಿನಿಂದ ಗಿಣ್ಣವನ್ನ ತಯಾರು ಮಾಡ್ತಾರೆ. ಆದ್ರೆ ಇಲ್ಲಿ ಇವರು ನವಣೆಯನ್ನ ಬಳಸಿ ಗಿಣ್ಣವನ್ನ ತಯಾರು ಮಾಡ್ತಾ ಇದ್ದಾರೆ. ಇದನ್ನ ನಾವು ವರ್ಷ ಪೂರ್ತಿ ಬಳಸಬಹುದು. ಅದೇ ರೀತಿಯಾಗಿ ಇನ್ನೊಂದು ಕುಸುಬೆಯಲ್ಲಿರ್ತಕ್ಕಂಥ ಪಫ್ ಅನ್ನ ಯೂಸ್ ಮಾಡಿ ಅದರ ಹಾಲನ್ನ ಬಳಸ್ತಾರೆ. ನಾವು ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಈ ಒಂದು ಪ್ರಾಡಕ್ಟ್ ಗಳನ್ನ ಅವರು ಹೇಗೆ ತಯಾರು ಮಾಡ್ತಾರೆ ಮತ್ತೆ ಇದರಿಂದ ಯಾವ್ದು ಹೆಲ್ತ್ ಬೆನಿಫಿಟ್ಸ್ ಇದೆ ಮತ್ತೆ ಇದನ್ನ ಯಾವ ರೀತಿಯಾಗಿ ಅವರು ಮಾರುಕಟ್ಟೆ ಮಾಡ್ತಾ ಇದ್ದಾರೆ ಅನ್ನೋದು. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಮ್ಮ ಒಂದು ವೀಕ್ಷಕರಿಗೆ ಈ ಒಂದು ನಿಮ್ಮ ಪ್ರಾಡಕ್ಟ್ ಬಗ್ಗೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಮಾಲ್ತೇಶ್ ಸಿಡಗನಾಳ ಅಂತ, ಕಾಕೋಳ,
ಹಾ, ಕಾಕೋಳ, ಹಾವೇರಿ ಜಿಲ್ಲೆ.
ರಾಣೆಬೆನ್ನೂರು ತಾಲೂಕು, ಕಾಕೋಳ.
ಸೊ ಇಲ್ಲಿ ನೀವು ಯಾವ್ಯಾವ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಿದ್ದೀರಿ?
ಸರ್, ಇಲ್ಲಿ ನಾವು ಫಸ್ಟಿಗೆ ನಮ್ಮ ಸಿರಿಧಾನ್ಯಗಳನ್ನ ಬೆಳೀತಕ್ಕಂಥ ರೈತರಿಗೆ ಒಂದು ಸಿರಿಧಾನ್ಯಗೆ ಒಂದು ಮಹತ್ವ ಕೊಡ್ಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡ್ಕೊಂಡು ನಾವು ನವಣೆ ಒಳಗೆ ಒಂದು ಚೀಸ್ ಮಾಡೋದು, ಗಿಣ್ಣ ಮಾಡೋದು ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ವಿ. ಆ ಪ್ರಾಡಕ್ಟ್ ರೆಡಿ ಮಾಡಿ ಅದನ್ನ ನಾವು ಫಸ್ಟ್ ಎಲ್ಲ ನಾವು ಯೂಸ್ ಮಾಡಿ ನಮ್ಮ ಫ್ರೆಂಡ್ ಸರ್ಕಲ್ನೆಲ್ಲ ಯೂಸ್ ಮಾಡಿ ಚೆನ್ನಾಗೈತಿ ಅಂದ್ಮೇಲೆ ಅದನ್ನ ನಮ್ಮ ರೈತರ ಮಕ್ಕಳಿಗೆ ಮತ್ತು ಸಿರಿಧಾನ್ಯ ತಿನ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಆ ಕಾನ್ಸೆಪ್ಟ್ ಇಟ್ಕೊಂಡು ಸಿರಿಧಾನ್ಯಗಳನ್ನು ಬೆಳಿಬೇಕು ಮತ್ತು ಸಿರಿಧಾನ್ಯ ಊಟ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ನವಣೆ ಪದಾರ್ಥದೊಳಗೆ ಒಂದು ಚೀಸ್ ತಯಾರು ಮಾಡುವಂತ ಒಂದು ಪೌಡರ್ ರೆಡಿ ಮಾಡಿದ್ವಿ ಸರ್.
ಓಕೆ. ಸೊ ಅದನ್ನೇನು ಬ್ರ್ಯಾಂಡ್ ಮಾಡಿ ಮಾಡ್ತಿದ್ದು?
ಅದನ್ನ ಬ್ರ್ಯಾಂಡ್ ಮಾಡಿ ಅದನ್ನ FSSAI number ಎಲ್ಲ ಅದನ್ನ ಸರ್ಕಾರದ ಸರ್ಟಿಫೈ ಮಾಡಿ ಅದಕ್ಕೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ಅದಕ್ಕೊಂದು ಪ್ರಶಸ್ತಿನ ಕೊಟ್ಟರು ಸರ್.
ಓಕೆ
ಅದರಿಂದ ಅದನ್ನೀಗ ನಾವು ದೊಡ್ಡ ಮಟ್ಟಕ್ಕೆ ಮಾರ್ಕೆಟ್ ಮಾಡ್ಬೇಕು ಅಂತ ಹೇಳಿ ಈಗ ಚಿಕ್ಕ ಮಟ್ಟದಲ್ಲಿ ಗೃಹ ಉದ್ಯೋಗ ಅಂತ ಮಾಡ್ತಾ ಇದ್ದೇವೆ. ಅದು ಮುಂದಾದ್ರೂ ದೊಡ್ಡ ಮಟ್ಟಕ್ಕೆ ಮಾಡಿ ಅದನ್ನ ಒಂದು ಮಾರ್ಕೆಟ್ ನಲ್ಲಿ ಸಿಗೋ ಎಲ್ಲಾ ಕಡೆಗೆ ಸಿಗೋ ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಮಾಡ್ತಾ ಇದ್ದೇವೆ
ಓಕೆ. ಆ್ಯಕ್ಚುಲಿ ಗಿಣ್ಣ ಅಂದ ಕೂಡಲೇ ನಾವು ಉತ್ತರ ಕರ್ನಾಟಕದಲ್ಲಿ ಈ ಮೊದಲೇ ಕರು ಹಾಕಿದಾಗ ಹಸು ಆಗಲಿ ಎಮ್ಮೆ ಆಗಲಿ, ಸೊ ಅದರಿಂದ ತಯಾರು ಮಾಡುವಂಥ ಪದಾರ್ಥಕ್ಕೆ ನಾವು ಗಿಣ್ಣ ಅಂತ ಕರಿತೀವಿ ರೀ. ಸೊ ಇದು ದಕ್ಷಿಣ ಕರ್ನಾಟಕದೊಳಗೆ ಎಷ್ಟು ಪರಿಚಿತ ಐತೆ ಗೊತ್ತಿಲ್ಲ.
ಸರ್. ಇದು ನಮ್ದು ಆಕ್ಚುಲಿ ನಾರ್ತ್ ಕರ್ನಾಟಕ ರೀ. ನಾವು ಈಗ ನಾವು ಮಾಡ್ತಾ ಇರೋದು ಉತ್ತರ ಕರ್ನಾಟಕ.
ಹ್ಮ್ ಹ್ಮ್
ಉತ್ತರ ಕರ್ನಾಟಕ ಅಂದ್ರೆ ಏನ್ ಸರ್ ಅಂದ್ರೆ ಈಗ ಎಲ್ಲ ರೈತರೇ ಮನೆಯಲ್ಲಿ ಎಮ್ಮೆ ಹಸು ಕಟಿಯಂದ ಅವು ಕರ ಹಾಕಿದಾಗ ಅವು ಏನಾಗುತ್ತೆ ಅಂದ್ರೆ ಗೀಮ್ನಾಲ್ ಅಂತ ಬರುತ್ತೆ. ಆ ಗೀಮ್ನಾಲಲ್ಲಿ ಗಿಣ್ಣ ಮಾಡ್ತಾರೆ ಸರ್. ಆದ್ರೆ ನಮ್ಮ ಪೂರ್ವಜರೆಲ್ಲರೂ ಆ ಗಿಣ್ಣಕ್ಕೆ foxtail ನವಣಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕಿ ಗಿಣ್ಣ ಮಾಡ್ತಿದ್ರು.
ಹ್ಮ್ ಹ್ಮ್
ಅದನ್ನ ನಾವೊಂದು ಸಂಶೋಧನೆ ಮಾಡಿ ಅದನ್ನ ಏನ್ ಮಾಡಿದ್ವಿ ಸರ್ ಅಂದ್ರೆ ಈ ನಮ್ಮ ಮನೆಯಲ್ಲಿ ಇರ್ತಕ್ಕಂತ ಕಾಮನ್ ಹಾಲ್ ಡೈಲಿ ಸಿಗ್ತಕ್ಕಂತ ಸಾದಾ ಹಾಲಿಗೆ ಆ ನವಣಿ ಪೌಡರ್ ಹಾಕಿ ಬೆಲ್ಲ ಜಾಗ್ರಿ ಹಾಕಿ ಮಾಡಿದಾಗ ಚೀಸ್ ರೆಡಿ ಆಗುತ್ತೆ ಅಂತ ನಾವು ಒಂದು ಕಂಡ್ಕೊಂಡು ಅದನ್ನ ಏನಾರ ಮಾಡಿ ಜನರಿಗೆ ತಲುಪಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಪ್ರಾಡಕ್ಟ್ ರೆಡಿ ಮಾಡ್ತಾರೆ.
ಹ್ಮ್ ಹೌದು. ಸೊ ಹಂಗಂದ್ರೆ ನಮ್ಗೆ ನಾವ್ ಯಾವಾಗ್ಲೂ ಯಾವ್ದಾರು ಆಕಳ ಇಳಿದ್ರೆ ಅಥವಾ ಎಮ್ಮೆ ಇಳಿದ್ರೆ ಗಿಣ್ಣ ಸಿಗ್ತಿತ್ತು. ಈಗ ನಾವು ವರ್ಷ ಪೂರ್ತಿ ಗಿಣ್ಣ ಊಟ ಮಾಡ್ಬೋದು.
ವರ್ಷ ಪೂರ್ತಿನೂ ತಿನ್ಬೋದು ಸರ್. ಆದ್ರೆ ಗಿಣ್ಣ ಅಂತ ತಿನ್ನೋದ್ರಿಂದ ನಾವು ಕೆಲವೊಂದ್ ಜನ ತಿನ್ನಲ್ಲ ಸರ್ ಗಿಣ್ಣನ. ಅದಕ್ಕೆ ನಾವು ಇದು ಸಿರಿಧಾನ್ಯದ ಇದು ಸರ್. ಆಕ್ಚುಲಿ ಸಿರಿಧಾನ್ಯ ಒಳಗ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಈ ಸಿರಿಧಾನ್ಯ ಒಳಗ ಅಂದ್ರೆ ನವಣಿ ಒಳಗ್ ಮಾಡಿದ್ದು. ಇವತ್ ನಮ್ಮ ಮಕ್ಳು ನವಣಿ ಮಾಡಿ ಅನ್ನ ಮಾಡಿದ್ರೆ ಊಟ ಮಾಡಂಗಿಲ್ಲ ಸರ್.
ಹ್ಮ್
ಅದಕ್ಕೆ ನಮ್ಮ ಮಕ್ಳಿಗೋಸ್ಕರ ನವಣಿನ ಈ ರೂಪದಲ್ಲಾದ್ರೂ ನಾವು ತಿನ್ನಿಸ್ಬೋದು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಅದನ್ನ ಸ್ವೀಟ್ ಆಗಿ ಇದನ್ನ ಮಾಡ್ಬೇಕು. ಮತ್ತೆ ಹಲವಾರು ಫಂಕ್ಷನ್ಗಳಿಗೂ ಇದನ್ನ ಚೀಸ್ ಮಾಡಿ ಕೊಟ್ಟಿದ್ದೇವೆ ಸರ್. 100% ಸಕ್ಸಸ್ಫುಲ್ ಏನ್ ಸರ್.
ಹೌದು. ಮತ್ತೆ ಬೇರೆ ಏನೇನು ಪ್ರಾಡಕ್ಟ್ಗಳು ಇದೆ ನಿಮ್ಮ ಹತ್ರ?
ಸರ್, ನಮ್ದು ಈಗ ಕುಸುಬೆದೊಳಗೆ ಒಂದು ಸೀಡ್ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಇದು ಮಾಡ್ತಾ ಇದ್ದೇವೆ ಸರ್.
ಹ್ಮ್
ಆದ್ರೆ ಅದು ನಾವು ಮಿಷನ್ ಹಾಕಿಲ್ಲ ಸರ್.
ಹ್ಮ್
ಬೇರೆ ಕಡೆಯಿಂದ ಅದು ಸೀಡ್ ಇಂದ ಎಕ್ಸ್ಟ್ರಾಕ್ಟ್ ತರಿಸಿ ಅದನ್ನ ನಾವೇ ಒಂದು ಬ್ರ್ಯಾಂಡ್ ಮಾಡಿ ಸಾಫ್ಟ್ ಫ್ಲವರ್ಸ್ ಮಿಲ್ಕ್ ಸೀಡ್ ಅಂತ ಹೇಳಿ
ಹ್ಮ್ ಅದನ್ನ ತೋರಿಸಿ ಹೇಳ್ಬಿಟ್ರು ಒಂದ್ಸಲ.
ಅದು ಸಾಫ್ಟ್ ಫ್ಲವರ್ ಮಿಲ್ಕ್ ಸೀಡ್ ಅಂತ ಹೇಳಿ ಅದನ್ನ ಒಂದು ಈ ಕುಸುಬೆ ಬೆಳೆಯಕ್ಕಂತ ರೈತರಿಗೆ ಒಂದು ಉತ್ತೇಜನಕಾರಿಯಾಗಿ ಇವತ್ತು ನಾವು ಕುಸುಬೆ ಎಣ್ಣೆ ತಿನ್ನಕ್ ಆಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಅವು ಯಾಕೆ ಸಿಗ್ತಾ ಇಲ್ಲ ಮಾರ್ಕೆಟ್ ನಲ್ಲಿ ಕುಸುಬೆ ಎಣ್ಣೆ.
ಹ್ಮ್
ಕುಸುಬೆದ ಮಹತ್ವ ನಮ್ ಜನರಿಗೆ ಕಡಿಮೆ ಗೊತ್ತಿದೆ.
ಹ್ಮ್
ಅದಕ್ಕೋಸ್ಕರ ಈ ಕುಸುಬೆದಿಂದ ನಮ್ಮ ಆರೋಗ್ಯಕ್ಕೆ ಏನು ಚೆನ್ನಾಗಿದೆ, ನಮ್ಮ ಆರೋಗ್ಯಕ್ಕೆ ಏನ್ ಬೆನಿಫಿಟ್ ಇದೆ ಎಲ್ಲ ಅದನ್ನ ಕಂಡ್ಕೊಂಡು ಅದನ್ನ ಒಂದು ಬ್ರ್ಯಾಂಡ್ ಮಾಡಿ ಇವತ್ತು ಅದನ್ನ ನಮ್ಮ ಜನರಿಗೆ ಒಂದು ಒಳ್ಳೆ ಆಹಾರ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಆ ಸಾಫ್ಟ್ ಫ್ಲವರ್ ಸೀಡ್ ಮಿಲ್ಕ್ ಅಂತ ಹೇಳಿ ಅದನ್ನೊಂದು ಬ್ರ್ಯಾಂಡ್ ಮಾಡಿ ಮಾರ್ಕೆಟ್ಗೆ ಬಿಡ್ತಾ ಇದ್ದೀವಿ.
ಓಕೆ, ಈಗ ನಮ್ಮಲ್ಲಿ ಸಾಮಾನ್ಯವಾಗಿ ಕುಸುಬೆಯನ್ನ ನಾವು ಅಕ್ಕಿ ಹುಗ್ಗಿ ಮಾಡುವಾಗ ಅದನ್ನ ಬಳಸ್ತೀವಿ.
ಅಕ್ಕಿ ಹುಗ್ಗಿ ಮಾಡುವ ಬಳಸ್ತಾರೆ.
ಸೊ ಈಗ ಇದರದ್ದೇನು ವಿಶೇಷ?
ಈಗ ಅಕ್ಕಿ ಹುಗ್ಗಿ ಮಾತ್ರ ನಾವು ಹಬ್ಬ ಹರಿದಿಂದಾಗ ಕುಸುಬೆ ಹಾಲು ಯೂಸ್ ಮಾಡೋದೆ, ನಾವು ಪ್ರತಿದಿನನೂ ಯೂಸ್ ಮಾಡೋದ್ರಿಂದ ನಮಗೆ ಏನ ಸರ್ ಅಂದ್ರೆ ವೇಟ್ ಲಾಸ್ ಆಗುತ್ತೆ. ಆಮೇಲೆ ನಮಗೆ ಲೈಫ್ ಲಾಂಗ್ ಹಾರ್ಟ್ ಅಟ್ಯಾಕ್ ಬರಲ್ಲ, BP ಬರಲ್ಲ, ಶುಗರ್ ಬರಲ್ಲ. ಅದು ಕುಸುಬೆ ಏನಿದೆ ಸರ್ ಅಂದ್ರೆ ನಮ್ಮ ದೇಹದಿಂದ, ಯಾಕಂದ್ರೆ ನನಗೆ 10 ವರ್ಷದಿಂದ ನನ್ನ ಒಂದು ಅನುಭವ ಸರ್. ಅವರು ಖಾದರ್ ಅವರು ಅಂತೇಳಿ ಹನುಮನ್ಮಟ್ಟಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಅವರು ಖಾದರ್ ಅವರು ಒಂದು ಸಜೆಷನ್ ಕೊಟ್ಟಿದ್ರು ಸರ್, ಕುಸುಬೆ ಹಾಲು ಕುಡೀರಿ, ಕುಸುಬೆ ಎಣ್ಣೆ ಊಟ ಮಾಡ್ರಿ ಅಂತ ಹೇಳಿ. ಆ ಕುಸುಬೆ ಹಾಲು ಕುಡೀರಿ ಅನ್ನೋ ಒಂದು ಕಾನ್ಸೆಪ್ಟ್ ನಿಂದ ನಾವು ಅದನ್ನ ಏನಾರು ಮಾಡಿ ಯಾವ ತರ ಈಸಿಯಾಗಿ ನಮ್ ಜನರಿಗೆ ತಯಾರು ಮಾಡಕ್ಕೋಸ್ಕರ ಹಾಲ ಈ ತರ ಒಂದು ಉದ್ದೇಶದಿಂದ ಬಿಟ್ಟಿದೆ ಸರ್. ಆದ್ರೆ ಕುಸುಬೆ ಹಾಲು ಕುಡಿಯೋದ್ರಿಂದ ಯಾವುದೋ ಮಂಡೆ ನೋವು, ಕೀಲ್ ನೋವು, ಕೈಕಾಲು ನೋವು ಯಾವುದೂ ಬರಲ್ಲ. ಇದು ನಮ್ಮ ಆಹಾರದಲ್ಲೇ ಇದೆ. ದಯವಿಟ್ಟು ಎಲ್ಲಾ ರೈತರು ಕುಸುಬೆ ಬೆಳಿಬೇಕು. ಮತ್ತು ನಮ್ಮ ಆಹಾರನು ನಮ್ಮ ಕೈಯಲ್ಲೇ ಇದೆ. ಎಲ್ಲ ಮೆಡಿಸಿನ್ಗೆ ಔಷಧಿಗೆ ಮಾರುವುದಕ್ಕಿಂತ ನಮ್ಮ ಆಹಾರದಲ್ಲೇ ನಮ್ಮ ಔಷಧಿ ಇದೆ. ದಯವಿಟ್ಟು ನಮ್ಮ ಆಹಾರದಲ್ಲೇ ಔಷಧಿ ಇದೆ. ದಯವಿಟ್ಟು ಎಲ್ಲಾರು ಆಹಾರ ಸೇವಿಸಬೇಕಂತ ನಾನು ಕೇಳ್ತೀನಿ.
ಇದನ್ನ ಹೆಂಗೆ ಬಳಸ್ಬೇಕು?
ಇದನ್ನ ಕುಸುಬೆ ಬಳಸ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ ನಮ್ಮ ಪೂರ್ವಜರಿಗೆ ಕುಸುಬೆ ಬಳಸೋದು ಮಹಿಳೆಯರಿಗೆಲ್ಲ ಗೊತ್ತಿತ್ತು ಸರ್. ಇತ್ತಿತ್ತಲಾಗಿ ಹೊಸ ಜನರೇಷನ್ಗೆ ನಾವು ಕುಸುಬೆ ಹೆಂಗ್ ಬಳಸ್ಬೇಕಂತ ಗೊತ್ತಿಲ್ಲ. ಆ ಗೊತ್ತಿಲ್ಲದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಕುಸುಬೆ ಒಳಗೆ ಇರ್ತಕ್ಕಂಥ ಪಪ್ಪನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಪಪ್ಪನ್ನೇ ಡೈರೆಕ್ಟ್ ಕೊಡ್ತಾ ಇದೀವಿ. ಅದನ್ನ ಏನ್ ಸರ್, ನಾವು ಪ್ರತಿಯೊಂದು ಆಹಾರಕ್ಕೂ ರೈಸ್ಗೆ ಅನ್ನದೊಳಗೆ ಇವತ್ತು ನಾವು ಶಕ್ತಿ ಇಲ್ಲ ಅಂತೀವಿ. ಆದ್ರೆ ಅನ್ನದೊಳಗೆ ನಾವು ಶಕ್ತಿ ಬರ್ಬೇಕು ಅಂದ್ರೆ ಇದನ್ನ ನಾವು ಒಂದು ಲೋಟ ಕುಸುಬೆ ಅಲ್ಲ ನಾವು ರೈಸ್ ಮಾಡ್ಬೇಕಾದ್ರೆ ಆಡ್ ಮಾಡಿದ್ರೆ ಆ ಅನ್ನ ಸತ್ವಭರಿತವಾಗುತ್ತೆ ಮತ್ತು ವಿಟಮಿನ್ ಎಲ್ಲ ಪ್ರತಿಯೊಂದು ಖನಿಜ ಭರಿತವಾಗಿ ಆ ಅನ್ನ ತಯಾರಾಗುತ್ತೆ. ಅದನ್ನ ಊಟ ಮಾಡಿದ್ರೆ ನನ್ನ ಮಕ್ಕಳಾಗಿ ಆರೋಗ್ಯವಾಗಿರ್ತಾರೆ, ಅನ್ನನೂ ಸತ್ವಭರಿತವಾಗಿರ್ತೈತ್ರಿ. ಆಮೇಲೆ ಪ್ರತಿಯೊಂದು ನಾವು ಅಡಿಗೆ ಒಳಗೆ ಡೈಲಿ ಕುಸುಬೆ ಹಾಲನ್ನ ಪ್ರತಿದಿನ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿದೆ.
ಸೊ ಹಾಗೆ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು ವೇಟ್ ಲಾಸ್ ಮಾಡಿ.
ಹಂಗೆ ಡೈರೆಕ್ಟ್ ಆಗಿ ಹಾಲು ಮಾಡ್ಕೊಂಡು ಕುಡಿದು ವೇಟ್ ಲಾಸ್ ಆಗುತ್ತೆ. ಅದನ್ನ ಡೈರೆಕ್ಟ್ ಆಗಿ ಬೆಳಿಗ್ಗೆ ಒಂದ್ ಲೋಟ ಹಾಲು ಮಾಡ್ಕೊಂಡು ಕುಸುಬೆ ಹಾಲು ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ವೇಟ್ ಲಾಸ್ ಆಗುತ್ತೆ. ನಮಗೆ ದೇಹದಲ್ಲಿ ಇರ್ತಕ್ಕಂಥ ಕೊಬ್ಬಿನ ಅಂಶನ ಅದು ತೆಗೆದಾಕುತ್ತೆ.
ಓಕೆ, ಇದನ್ನ ಮಿಕ್ಸಿಗೆ ಹಾಕ್ಬಿಟ್ರೆ ಮುಗೀತು, ಹಾಲು ರೆಡಿ.
ಮಿಕ್ಸಿಗೆ ಹಾಕ್ಬಿಟ್ರೆ ಮುಗೀತ್ರಿ, ಹಾಲು ಆಗ್ಬಿಡುತ್ತೆ. ಆದ್ರೆ ಅದಕ್ಕೆ ನಾವು ಒಂದು ಗ್ಲಾಸ್ ಹಾಲಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು 2ರಿಂದ 3 ರೂಪಾಯಿ ಖರ್ಚಾಗುತ್ತೆ. ನಾವು ಉತ್ತರ ಕರ್ನಾಟಕದ ಭಾಗ ರೈತರು ಹೆಚ್ಚಾಗಿ ಜೋಳ ಬೆಳಿತೀವಿ. ಜೋಳ ಬೆಳೆಯೋದು ಮನೆಯಲ್ಲಿ ಎಲ್ಲರೂ ಇವತ್ತು ರೊಟ್ಟಿ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದಕ್ಕೆ ಆ ಜೋಳದಿಂದ ನುಚ್ಚು ಮಾಡ್ಕೊಂಡು ನುಚ್ಚು ಮಾಡೋದ್ರಿಂದ ಅಂಬ್ಲಿ ತಯಾರಾಗುತ್ತೆ. ನಾವು ಅಂಬ್ಲಿ ಮಾಡಬೇಕಾದ್ರೆ ಈ ಸಾಫ್ಲವರ್ ಸೀಡ್ ಆಯಿಲ್, ಕುಸುಬೆ ಹಾಲು ಅದನ್ನ ಒಂದು ಗ್ಲಾಸ್ ಕುಸುಬೆ ಹಾಲನ್ನ ಅಂಬ್ಲಿ ಮಾಡ್ಬೇಕಾದ್ರೆ ಕುದಿಬೇಕಾದ್ರೆ ಒಂದು ಗ್ಲಾಸ್ ಅಂಬ್ಲಿಗೆ ಹಾಲನ್ನು ಮಿಕ್ಸ್ ಮಾಡಿದ್ರೆ ಕುದಿಸಿದ್ರೆ ಆ ಅಂಬ್ಲಿ ನಮಗೆ ಬೆಳಿಗ್ಗೆ ಟಿಫನ್ಗೆ ಅದ್ಭುತವಾಗಿ ಒಂದು ಉಪಹಾರ ಆಗಿ ನಮಗೆ ಸೇವನೆ ಮಾಡಕ್ಕೆ ಅತ್ಯುತ್ತಮ ಆಹಾರ. ಇದನ್ನ ಅತ್ಯುತ್ತಮ ಆಹಾರನ ಈ ಟೈಪ್ ಮಾಡ್ಕೊಂಡು ನಾವು ಸೇವನೆ ಮಾಡೋದ್ರಿಂದ ನಮಗೆ BP ಆಗಲಿ ಶುಗರ್ ಆಗಲಿ ಎಲ್ಲ ಕಂಟ್ರೋಲ್ ಬರುತ್ತೆ. ಮತ್ತು ನಾವು ಯಾವುದೇ ಆಸ್ಪತ್ರೆ ಯಾವುದೇ ಮೆಡಿಸಿನ್ಗೆ ಮಾರು ಹೋಗದೆ ಈ ಆಹಾರನ, ಅಂಬ್ಲಿ ಆಹಾರನ ಕುಸುಬೆ ಹಾಲು ಹಾಕೊಂಡು ಊಟ ಮಾಡೋದ್ರಿಂದ ನಾವು ಅದ್ಭುತವಾದ ಆರೋಗ್ಯ ಪ್ರಯೋಜನ ಮಾಡಬಹುದು. ನಮ್ಮ ಜೀವನದೊಳಗೆ ಯಾವುದೇ ತೊಂದರೆ ಇಲ್ಲದೇ ಆರೋಗ್ಯವಾಗಿ ಇರಬೇಕು ಅಂತೇಳಿ ನಾನು ಕೇಳ್ತೀನಿ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕೊಪ್ಪಳ ಗ್ರಾಮಕ್ಕೆ ಬಂದು ಮಾಲ್ತೇಶ್ ಶಿಡಗ್ನಾಳ್ ಅವರು ತಾವೇ ತಯಾರು ಮಾಡಿರ್ತಕ್ಕಂಥ ಎರಡು ಪ್ರಾಡಕ್ಟ್ಗಳನ್ನು ನೋಡಿದ್ವಿ. ಒಂದು ನವಣೆಯಿಂದ ಮಾಡಿರ್ತಕ್ಕಂಥ ಗಿಣ್ಣ, ಅದೇ ರೀತಿಯಾಗಿ ಕುಸುಬೆ ಬೀಜದಿಂದ ಹಾಲನ್ನು ತಯಾರು, ಕುಸುಬೆ ಬೀಜದ ಒಂದು ಪಫನ್ನು ತೆಗೆದು ಅದರಿಂದ ಹಾಲನ್ನು ತಯಾರು ಮಾಡುವಂಥದ್ದು. ಇವೆರಡನ್ನೂ ಪ್ರಾಡಕ್ಟ್ಗಳು ಯಾರಿಗಾದರೂ ಬೇಕಾದಲ್ಲಿ ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇಯಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಮತ್ತು ಟೈಟಲಲ್ಲಿ ಹಾಕಿರ್ತೀನಿ. ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು ಪ್ರಾಡಕ್ಟ್ಗಳನ್ನು ಕೊಂಡ್ಕೊಳ್ಬೋದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದ.